ಮಾಡಿ. ದೇಶದ ಅತಿ ದೊಡ್ಡ bank State Bank of India ಹೊಸ ಡಿಜಿಟಲ್ ಪೇಮೆಂಟ್ ಸೇವೆಯನ್ನ ಒದಗಿಸೋಕೆ ಮುಂದಾಗಿದೆ. ಅಕ್ಟೋಬರ್ ಮೂವತ್ತೊಂದರ ನಂತರ ಎಸ್ಬಿಐನ ವ್ಯವಹಾರದಲ್ಲಿ ಸಾಕಷ್ಟು ಬದಲಾವಣೆಗಳಾಗಿತ್ತು. ಅಕ್ಟೋಬರ್ ಮೂವತ್ತೊಂದು ಎರಡ್ ಸಾವಿರದ ಹದಿನೆಂಟರಿಂದ State Bank of India ಎಟಿಎಂನಿಂದ ದಿನದ ವಿಡ್ರಾಲ್ ಮಿತಿ ಬದಲಾಗಿದೆ. ಇಲ್ಲಿ ತನಕ State Bank of India ಎಟಿಎಂನಿಂದ ದಿನಕ್ಕೆ ನಲವತ್ತು ಸಾವಿರ ರೂಪಾಯಿ ವಿಡ್ರಾ ಮಾಡಬಹುದಾಗಿತ್ತು. ಆದ್ರೆ ಅಕ್ಟೋಬರ್ ಮೂವತ್ತೊಂದರಿಂದ ಈ ಮಿತಿ ಇಪ್ಪತ್ತು ಸಾವಿರಕ್ಕೆ ಕಡಿತವಾಗಿತ್ತು. ಈ ಕ್ರಮಕ್ಕೆ ಬ್ಯಾಂಕ್ ಗ್ರಾಹಕರಿಂದ ಭಾರಿ ಆಕ್ರೋಶ ಕೂಡ ವ್ಯಕ್ತವಾಗಿತ್ತು. ಈಗ ಡಿಸೆಂಬರ್ ಒಂದರ ಒಳಗೆ ಗ್ರಾಹಕರು ತಮ್ಮ Mobile Number ಅನ್ನ ಬ್ಯಾಂಕ್ ಅಕೌಂಟ್ ಜೊತೆ ಲಿಂಕ್ ಮಾಡಬೇಕು. ಇಲ್ಲವಾದಲ್ಲಿ ಇಂಟರ್ನೆಟ್ ಬ್ಯಾಂಕಿಂಗ್ ಸೇವೆಯನ್ನ ಬಳಸೋಕೆ ಸಾಧ್ಯವಾಗುವುದಿಲ್ಲ ಅಂತ ಬ್ಯಾಂಕ್ ಹೇಳಿದೆ. ಮಾರ್ಚ್ ಎರಡ್ ಸಾವಿರದ ಹದಿನೆಂಟರ ಎಣಿಕೆಯಂತೆ ಬ್ಯಾಂಕ್ನಿಂದ ಮೂವತ್ತೊಂಬತ್ತು ಪಾಯಿಂಟ್ ಐವತ್ತು ಕೋಟಿ ಡೆಬಿಟ್ ಕಾರ್ಡ್ ಕೊಡಲಾಗಿದೆ. ಈ ಪೈಕಿ ಇಪ್ಪತ್ತಾರು ಕೋಟಿ ಕಾರ್ಡ್ಗಳು ಸಕ್ರಿಯವಾಗಿವೆ. ಡೆಬಿಟ್ ಕಾರ್ಡ್ ಮಾರುಕಟ್ಟೆ ಪೈಕಿ ಎಸ್ಬಿಐ ಶೇಕಡ ಮೂವತ್ತೆರಡು ಪಾಯಿಂಟ್ ಮೂರರಷ್ಟು ಪಾಲು ಹೊಂದಿದೆ. ಹಣದ ವಿಡ್ರಾಲ್ ಮಿತಿ ಕ್ಲಾಸಿಕ್ ಹಾಗೆ ಮಾಸ್ಟರ್ ಕಾರ್ಡ್ಗಳಿಗೆ ಮಾತ್ರ ಅನ್ವಯ, ಮಿಕ್ಕ ಕಾರ್ಡ್ಗಳಿಗೆ ಅನ್ವಯವಾಗೋದಿಲ್ಲ. ಆದ್ರೆ ಕ್ಲಾಸಿಕ್ ಡೆಬಿಟ್ ಕಾರ್ಡ್ಗಳನ್ನ ಉಚಿತವಾಗಿ ಅಪ್ಗ್ರೇಡ್ ಮಾಡ್ಕೋಬಹುದು. ಡೆಬಿಟ್ ಕಾರ್ಡ್ಗಳನ್ನ ಇಎಂವಿ ಚಿಪ್ ಹಾಗೆ ಪಿನ್ ಡೆಬಿಟ್ ಕಾರ್ಡ್ ಆಗಿ ಬದಲಾಯಿಸಿಕೊಂಡು ಹೆಚ್ಚಿನ ಸುರಕ್ಷತೆಯನ್ನ ಹೊಂದಬಹುದು. ಈ ರೀತಿ ಮ್ಯಾಗ್ನೆಟಿಕ್ ಸ್ಟ್ರಿಪ್ ಎಟಿಎಂ ಕಾರ್ಡ್ಗಳನ್ನ E M V chip and PIN card ಆಗಿ ಬದಲಾಯಿಸೋಕೆ ಡಿಸೆಂಬರ್ ಮೂವತ್ತೊಂದು ಡೆಡ್ ಲೈನ್ ಕೊಟ್ಟು ಆರ್ಬಿಐ ಸೂಚನೆ ಕೊಟ್ಟಿದೆ. ನವೆಂಬರ್ ಒಂದರಿಂದ ತನ್ನ ಎಸ್ಬಿಐ ಬಡ್ಡಿ ಮೊಬೈಲ್ ವ್ಯಾಲೆಟ್ ಸೇವೆ ಮುಚ್ತಾ ಇದೆ. ಅದರ ಬದಲು ಈಗಾಗಲೇ ಚಲಾವಣೆಯಲ್ಲಿರುವ ಯೂನೋ ವ್ಯಾಲೆಟ್ ಅನ್ನ ಬಳಕೆಗೆ ಪ್ರೋತ್ಸಾಹಿಸ್ತಾ ಇದೆ. ಹಾಗ್ ನೋಡಿದ್ರೆ ಜೂನ್ ತಿಂಗಳ ಬಳಿಕ ಬಡ್ಡಿ ವ್ಯಾಲೆಟ್ ಸೇವೆ ತಾತ್ಕಾಲಿಕವಾಗಿ ಸ್ಥಗಿತಗೊಂಡಿತ್ತು. ಎಸ್ಬಿಐ ಮೊಬೈಲ್ ಬ್ಯಾಂಕಿಂಗಿಗೆ ಇನ್ನಷ್ಟು ಸೌಲಭ್ಯ ಒದಗಿಸೋಕೆ ಮುಂದಾಗಿದೆ. ಗ್ರಾಹಕರು ತಮ್ಮ Mobile Number ಅನ್ನ ಬ್ಯಾಂಕಿನ ವಿವಿಧ ಸೇವೆಗಳ ಜೊತೆ ನೋಂದಾಯಿಸಬೇಕಿದೆ. ಕೆವೈಸಿ ಜೊತೆ Mobile Number ಕೊಟ್ಟರು ಇನ್ನೊಮ್ಮೆ ನಿಮ್ಮ ಹತ್ತಿರದ ಬ್ಯಾಂಕಿಗೆ ಅಥವಾ ನಿಮ್ಮ ಅಕೌಂಟ್ ಇರೋ ಬ್ಯಾಂಕಿಗೆ ಹೋಗಿ ನಿಮ್ಮ ಅಧಿಕೃತ ಚಾಲನೆಯಲ್ಲಿರುವ Mobile Number ಅನ್ನ ಲಿಂಕ್ ಮಾಡಿಸಬೇಕು. ಇಲ್ಲದೇ ಇದ್ರೆ ಡಿಸೆಂಬರ್ ಒಂದರಿಂದ ಇಂಟರ್ನೆಟ್ ಬ್ಯಾಂಕಿಂಗ್ ಸೌಲಭ್ಯ ಪಡೆಯೋಕೆ ಆಗೋದಿಲ್ಲ. ಡಿಸೆಂಬರ್ ಒಂದರಿಂದ ಈ ಸೇವೆ ಪಡಿಬೇಕಾದ್ರೆ ಸಮೀಪದ ಬ್ಯಾಂಕಿಗೆ ಹೋಗಿ ನಂಬರ್ ಅನ್ನ ಲಿಂಕ್ ಮಾಡ್ಕೋಬೇಕು. ಗ್ರಾಹಕರು ಬ್ಯಾಂಕಿಗೆ ಹೋಗಿ ಮ್ಯಾಕ್ಸ್ ಸ್ಟ್ರಿಪ್ ಕಾರ್ಡ್ ಬದಲಾಯಿಸಿಕೊಳ್ಳೋಕೆ ಹೊಸ E M V RuPay Master Card Visa card ಪಡೆಯೋಕೆ ಸೂಚಿಸಲಾಗಿದೆ. S B I global international debit card ಮಿತಿ ಐವತ್ ಸಾವಿರ ರೂಪಾಯಿ ಪ್ರತಿದಿನ. S B I platinum global international debit card ಮಿತಿ ಒಂದು ಲಕ್ಷ ರೂಪಾಯಿ ಪ್ರತಿದಿನ. ಸೊ.